ನಾವು ಮಾಡೋ ಕೆಲಸಕ್ಕೆ ಭಗವಂತನ ಒಂದು ಪ್ರೇರಣೆ ಅನ್ನೋದು ಬೇಕಂತ. ಸೊ ಅದಿದ್ರೆ ಮಾತ್ರ, ಆಶೀರ್ವಾದ ಇದ್ರೆ ಮಾತ್ರ ಅದು ಮಾಡೋ ಕೆಲಸ ಕಾರ್ಯ ಒಳ್ಳೇದಾಗೋದು. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಸರ್. ಏನು ನನ್ನ ಅದನ್ನು ಮನಸ್ಪೂರ್ವಕವಾಗಿ ಮಾಡಿರೋದು. ಎಲ್ಲೋ ಅಥವಾ ಎಲ್ಲೋ ಕುತ್ಕೊಂಡ್ಬಿಟ್ಟು ಒಂದ್ಸತಿ ಹೋಗಿ ಬಂದಿದ ತಕ್ಷಣ ಮೀಡಿಯಾ ಮುಂದೆ ಬಂದ್ಬಿಟ್ಟು ನಾವು ಅವ್ರ ಕಡೆನೇ ಮೀಡಿಯಾನ ಕರ್ಸ್ಕೊಂಡ್ಬಿಟ್ಟು ನಾನು ನೋಡಿದೆ, ಅವ್ರು ಚೆನ್ನಾಗಿದ್ದಾರೆ, ಅವ್ರು ಮಾತಾಡ್ತಿದ್ದಾರೆ, ಅದೆಲ್ಲ ಮಾಡಿದ ಯಾವತ್ತು ಏನೂ ತೋರಿಸ್ಕೊಂಬಾರ್ದು. ಅವ್ರು ಮಾಡಿರೋದನ್ನ ಅವ್ರು ಯಾವತ್ತು ನಿಮ್ಗಳು ಎಷ್ಟು ಮಾಡ್ತಾರೆ, ಅವ್ರು ಯಾವತ್ತು ಹೇಳ್ಕೊಂಡಿಲ್ಲ. ಆ ವ್ಯಕ್ತಿ ಕಷ್ಟದಲ್ಲಿದ್ದ ಒಬ್ಬ ವ್ಯಕ್ತಿ ಆ ಕಷ್ಟಕ್ಕೆ ಹೋಗಿ ನಿಂತ್ಕೊಬೇಕು ಹೊರತು ಎಲ್ಲ ಎತ್ಕೊಂಡು ಅದನ್ನು ಶೋ ಆಫ್ ಕೊಟ್ಕೊಂಡು ಮೀಡಿಯಾಲ್ಲಿ ಮಾತಾಡೋದು ಅವಶ್ಯಕತೆ ಇಲ್ಲ. ಜೊತೆಗೆ ನಮ್ಮ ಅಕ್ಕ ವಿಜಯಕ್ಕ ಅವರು, ಅವರೊಬ್ಬರು ಒಂದು ಹೆಣ್ಣಾಗಿ ಪಾಪ ಒಬ್ಬಂಟಿಯಾಗಿ ಓಡಾಡ್ತಿದ್ರು, ಯಾರು ಮುಂದೆ ಬರಲಿಲ್ಲಲ್ಲ, ಅದು ನಮಗೆ ಜಾಸ್ತಿ ಇದಾಗಿದೆ. ಆಟ ಈಗ ಶುರು.
ಈಗ ನೀವು ಬಜಾರ್ ಟೈಮಲ್ಲಿ ನಾನು ಫೋಟೋ ತೋರಿಸಿದ್ನಲ್ಲ, ಸೊ ಅವಾಗ ನಿಮ್ಮ ಒಂದು ಸಿನಿಮಾಗೆ ಒಂದು ವಿಶ್ ಬೇಕು ಅಂತ ಸೊ ಕರಿಯಕ್ಕೆ ಹೋಗಿರ್ತೀರ. ಫಸ್ಟ್ ನೀವು ಫೋಟೋ ತಗೊಳಕ್ಕೆ ಅಂತ ಒಂದು ಟೈಮು ಸ್ಟ್ರಗಲ್ ಮಾಡಿರ್ತೀರ.
ಹೌದು.
ಸೊ ನೆಕ್ಸ್ಟ್ ನಿಮ್ಮ ಫಸ್ಟ್ ಸಿನಿಮಾಗೆ ಅವರು ಒಂದು ವಿಶ್ ಮಾಡ್ತಾರೆ, ಒಂದು ಬರ್ತಾರೆ ಅಂತ ಅಂದಾಗ ಫಸ್ಟ್ ಮೀಟ್ ಮಾಡಿ ನಿಮ್ಮ ಒಂದಷ್ಟು ಅನಿಸಿಕೆ ಅಭಿಪ್ರಾಯ ಹಂಚ್ಕೊಂಡಿದ್ದೆ ಅವಾಗ ಸಿನಿಮಾ ಬಗ್ಗೆ ನನಗೆ ಆಸಕ್ತಿ ಇದೆ, ಇಂಟ್ರೆಸ್ಟ್ ಇದೆ ಅಂತ ಅನ್ಸ್ಕೊ.
ಇಲ್ಲ, ಅದೇ ಆಡಿಯೋ ಲಾಂಚ್ ಕರೆಯೋಕೆ ಹೋದಾಗ್ಲೇ ಅಣ್ಣ ಹಿಂಗೆ ಬಂದು ಅವತ್ತೇ ಫಸ್ಟ್ ಭೇಟಿ ಮಾಡಿದ ನಾನು.
ಅವತ್ತೇ ಫಸ್ಟ್
ಅವತ್ತೇ ಅವ್ರು ಹಿಂಗೆ ಬಾ ಅವತ್ತೂ ಅಷ್ಟೇ, ನಾವು ಹೊಸಬ್ರೇ ಆಗಿದ್ರು ಅವತ್ತು ಹಿಂದೆ ಮುಂದೆ ಏನೂ ಯೋಚನೆ ಮಾಡದೆ ಕೇಳಿದ್ ಒಂದೇ, ಎಷ್ಟೊತ್ತಿಗಪ್ಪ, ಎಲ್ಲಿ ಬರಬೇಕಪ್ಪ, ಲೊಕೇಶನ್ ಕಳಿಸು, ನಾನು ಬರ್ತೀನಿ ಹೋಗು, ಒಳ್ಳೇದಾಗುತ್ತೆ, ಇಷ್ಟೇ ಮಾತ್ರ.
ಅಷ್ಟೇ.
ಅಲ್ಲಿ ಆ ವ್ಯಕ್ತಿತ್ವನೇ ನಮ್ಗೆ ಇಷ್ಟ ಆಯಿತು. ಯಾರು ಏನಾದ್ರು ನೋಡಿದ್ರೆ ನಮ್ಮನ್ನ ಅಪ್ಕೊಂಡ್ರಲ್ಲ, ಬರ್ತೀನಿ ನಡಿ, ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ. ಅವತ್ತಿಂದನೂ ಇವತ್ತಿನ ಗಂಟೆ ನಾನು ಪಾಪ ಮಾಡ್ಕೊಂಡು.
ಓಕೆ, ಆ್ಯಂಡ್ ಅವರು ತುಂಬ ಮಾತುಗಾರಿಕೆ ತುಂಬ ಚೆನ್ನಾಗಿ ಆಡ್ತಾರೆ. ಆಮೇಲೆ ತುಂಬ ಡೀಪಾಗಿ ಇಂಡಸ್ಟ್ರಿ ಏನು ಅನ್ನೋದನ್ನ ತಿಳ್ಕೊಂಡಿದ್ದಾರೆ. ಜೊತೆಲಿ ಇರೋರು ಕೂಡ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಒಂದಷ್ಟು ಕಿವಿ ಮಾತಂತೂ ಹೇಳೇ ಹೇಳಿರ್ತಾರೆ. ಸೊ ಅವತ್ತಿಂದ ಇವತ್ತಿನವರೆಗೂ ಒಂದು ಕಿವಿ ಮಾತು ಹೇಳಿದ್ದಾರೆ, ಇವತ್ತಿಗೂ ನಾನು ಪಾಲಿಸ್ಕೊಂಡು ಹೋಗ್ತೀನಿ ಇಂಡಸ್ಟ್ರೀಲಿ ಅಂತಂದ್ರೆ.
ಯಾವ ಬೊಗಳ ನಾಯಿಗಳು ಏನೋ ತಲೆ ಕೆಡ್ಸ್ಕೊಂಬೇಡ, ನಿನ್ನ ಪಾಡ್ ನಿನ್ನ ಸಾಧನೆ ಕಡೆ ಗಮನ ಇಟ್ಕೊಂಡು ನಿನ್ನ ಪಾಡ್ ನೀನು ಹೋಯ್ತಾ ಇರೋ, ಇಷ್ಟೇ ಹೇಳೋದು. ಯಾವ ಬೊಗಳ ಬೊಗಳ್ತಾ ಇರ್ತಾರೆ, ನೀನು ಯಾವುದು ಕಿವಿ ಕೊಡ್ಬೇಡ, ನಮ್ಮ ಪಾಡ್ ನಾವು ಹೋಯ್ತಾ ಇರ್ಬೇಕು. ನಮ್ಮ ಬೆಳವಣಿಗೆನೇ ನಮ್ಗೆ ಅವ್ರಿಗೆ ಉತ್ತರ ಆಗಬೇಕಷ್ಟೇ.
ಸೊ ಅದನ್ನ ಇವತ್ತಿಗೂ ಪಾಲಿಸ್ಕೊಂಡು ಹೋಗ್ತಾರೆ. ಓಕೆ, ಸೊ ಇದೊಂದು ಕೇಳಲೇಬೇಕು. ಓಡಾಟ ಜಾಸ್ತಿ ಆಯಿತು ಅಂತಂದಾಗ ಈಗ ಅವ್ರ ಒಳಗಡೆ ಹೋದಾಗ್ಲಿಂದನೂ ಒಂದಷ್ಟು ಹೋಗಿ ವಿಸಿಟ್ ಮಾಡ್ಕೊಂಬರೋದು, ನೋಡೋದು ಇವೆಲ್ಲವೂ ಕೂಡ ಇದ್ದೇ ಇದೆ. ಸೊ ಯಾವಾಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆಗ್ತಿದೇನು ಅಂತಂದರೆ, ಒಂದಷ್ಟು ಆರ್ಟಿಸ್ಟ್ಗಳಿಗೆಲ್ಲ ಏನಿದ್ರು ಅವ್ರು ಬಂದು ಸಪೋರ್ಟ್ ಮಾಡ್ತಾಯಿದ್ದಾರೆ ಅವ್ರ ಸಿನಿಮಾಗಳಿಗೆ.
ಖಂಡಿತ.
ಸೊ ಈಗ ಅವ್ರು ಒಳಗಡೆ ಇದ್ದಾರೆ ಅಂತ ಎಷ್ಟು ಜನ ಹೋಗ್ತಾ ಇದ್ದಾರೆ. ಸೊ ಆಚೆ ಅವ್ರ ಪಾಡಿಗೆ ಅವ್ರು ಆರಾಮಾಗಿದ್ದಾರೆ, ನೋಡೋಕೆ ಹೋಗ್ತಿಲ್ಲ, ಹಾಗೆ ಹಿಂಗೆ. ಸೊ ಹಾಗೆಲ್ಲ ಇದ್ದಾಗ ರೆಗ್ಯುಲರ್ ಆಗಿ ನೀವು ಹೋಗ್ತಾ ಇದ್ರಿ. ಸೊ ಅವಾಗ ಹೆಂಗೆ ಅನ್ನಿಸ್ತಾ ಇತ್ತು ಆ ನ್ಯೂಸ್ಗಳೆಲ್ಲ ನೋಡಿದಾಗ ನಿಮಗೆ?
ಖಂಡಿತ ಬೇಸರ ಆಗೇ ಆಗುತ್ತೆ ಸರ್. ಈಗ ನೀವು ಹೇಳ್ದಂಗೆ ಎಷ್ಟು ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ರು, ಎಷ್ಟು ಜನ ಬೆಳೀಲಿ ಅಂತ ಮಾಡಿದ್ರು, ಇಲ್ಲಿಂದ ಯಾವುದ್ಯಾವುದೋ ಮೂಲೆಗೆ ಹೋದರು, ಬೇರೆ ಬೇರೆ ಊರುಗಳಿಗೆ ಹೋಗಿ ಪ್ರಮೋಷನ್ಗಳು ಮಾಡಿಕೊಟ್ರು without any expectation. Being a super star ಒಬ್ಬರು ಅಷ್ಟು ಇದು ಮಾಡ್ತಾರೆ ಅನ್ನೋದು ಅದು ತಮಾಷೆ ಅಲ್ವಲ್ಲ. ಅದನ್ನು ಅಷ್ಟು ಮಾಡ್ತಾರೆ ಅಂದಾಗ ನಾವು ಅದಕ್ಕೆ ಋಣಿಯಾಗಿರ್ಬೇಕು ಸಾಯೋವರೆಗೂ. ಅದೇ ಸುಖದಲ್ಲಿ ಮಾತ್ರ ಅವ್ರ ಜೊತೆ ಇರೋದಲ್ಲ, ಕಷ್ಟ ಅಂತ ಬಂದಾಗೂ ಅದು ಎಂಥದೇ ಆಗಲಿ ಏನಾಗ್ಬಿಡುತ್ತೆ ಹಬ್ಬಬ್ಬ ಅಂದ್ರೂ ಆ ಟೈಮ್ ಆ ಪಾಸ್ ಆಗೇ ಆಗುತ್ತೆ, ಆ ಕೆಟ್ಟಗಳಿಗೇನೋ ಪಾಸ್ ಆಗೇ ಆಗುತ್ತಲ್ವ. ಅದನ್ನು ಯೋಚನೆ ಮಾಡಿ ಅವತ್ತು ಬರೋ ಬಟ್ ಅವ್ರವ್ರ ವ್ಯಕ್ತಿತ್ವಗಳನ್ನ ಅವ್ರು ತೋರಿಸ್ಕೊಂಡ್ರು ಅಷ್ಟೇ. ನಾನು ಇದೇನು ಮಾಡೋಕ್ಕಿಲ್ಲ, ನಾವಿರೋದು ಹಿಂಗೆ ಸರ್ ಅಷ್ಟೇ.
ನಮಗೆ ಅವ್ರು ಅವತ್ತಿಂದನೂ ಇದ್ದರು, ನಾವು ಅವ್ರಿಗೆ ಸಹಾಯ ನಾವು ಇರ್ತೀವಿ ಅಷ್ಟೇ.
ಓಕೆ, ಇನ್ಮೇಲೆ ಅಣ್ಣ ಹೆಂಗಿರ್ಬೋದು ಅಂತ ಮೈಂಡ್ ಸೆಟ್ ಏನೋ ಸ್ವಲ್ಪ ಒಂಚೂರು ಬದಲಾವಣೆ ಆಗ್ಬೋದಾ?
ಆರಾಮ. ಅದು ನೀವು ಅವ್ರು ಸಿಕ್ಕಿದಾಗ ಅವ್ರನ್ನೇ ಕೇಳಿ 100%. ನಾನು ನಿಮ್ಗೆ ಉತ್ತರ ಕೊಡೋದಾರೆ ಇಲ್ಲ ಸರ್, ಇಲ್ಲ, ಅವ್ರು ಮಾತಾಡಿದ್ರೆ ಚಂದ ಅವೆಲ್ಲ, ನಾವೇನು ಮಾತಾಡೋದು.
ತಮ್ಮನಾದ್ರೆ ಕೇಳಿದ್ರೆ ಒಂದಷ್ಟು ವಿಚಾರ ತಿಳ್ಕೋಬೋದು ಅಂತ. ಹ್ಞೂ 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 ಆಮೇಲೆ ಇನ್ನೊಂದು ವಿಷಯನೂ ಇತ್ತು, ಒಂದಷ್ಟು ಜನ ಇದ್ದೇ ಇದ್ದಾರೆ ಜೊತೆಲಿ ಇದ್ದವರೆಲ್ಲ ಲಾಸ್ಟಿಗೆ ಜಾಮೀನು ಕೂಡ ನೀವೇ ಕೊಟ್ಟು ಕರ್ಕೊಂಬಂದ್ರಿ ಅನ್ನೋ ಒಂದಷ್ಟು ಮ್ಯಾಟ್ರುಗಳೆಲ್ಲ ಬಂತು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಇದ್ದಂಥ ಏನಾದರೂ ಮೈಂಡ್ ಸೆಟ್ಗಳು ಯಾವ ರೀತಿಯಾಗಿ ಏನಾದರೂ?
ಅಂದರೆ ಗೊತ್ತಾಗಲಿಲ್ಲ ಯಾವ ಥರ ಅನ್ನಲ್ಲ.
ಅಂದರೆ ಈಗ ಜಾಮೀನು ಕೊಟ್ಕೊಂಡು ಕರ್ಕೊಂಬಂದರು Dhanveer ಅವರು, ಸೊ ಯಾವತ್ತಿಗೂ ಕೂಡ ಅವ್ರ ಜೊತೆಲೇ ನಿಂತಿದ್ದಾರೆ ಫಸ್ಟಿಂದ ಲಾಸ್ಟ್ವರೆಗೂ ಅಂತ ಅಂದಾಗ, ಈಗ ಸರ್ನ ಮೈಂಡ್ ಸೆಟ್ಟು, ಸೊ ಆಮೇಲೆ ಮೀಡಿಯಾಯಿಂದ ಒಂದಷ್ಟು ಕಮೆಂಟ್ಸ್ಗಳೆಲ್ಲ ಬರ್ತಾ ಇರುತ್ತೆ, ಒಂದಷ್ಟೆಲ್ಲ ಬರ್ತಾ ಇರುತ್ತೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ನಿಮ್ಮ ಪಾಡಿಗೆ ನನಗೆ ಅಣ್ಣ ಮುಖ್ಯ, ಅವ್ರನ್ನ ಕರ್ಕೊಂಬರೋದೇ ಮುಖ್ಯ ಅಂತ ಅಂದಾಗ, ಸೊ ಒಂದಷ್ಟು ಅಲ್ಲಿಂದ ಆಚೆ ಬಂದಮೇಲೆ ಈಗ ನೀವು ಒಂದು ಮೀಡಿಯಾ ಅಂತ ಬಂದಾಗ ಒಂದಷ್ಟು ಸಾರ್ವಜನಿಕ ವಲಯದಲ್ಲಿ ಅಂತ ಬಂದಾಗ ಕೆಲವೊಂದು ಪ್ರಶ್ನೆಗಳನ್ನ ಫೇಸ್ ಮಾಡಬೇಕಾಗತ್ತೆ.
ಹೌದು ಹೌದು ಹಾಂ ಹ್ಞೂ ಹ್ಞೂ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಸರ್. ಏನು ನನ್ನ ಅದನ್ನು ಮನಸ್ಪೂರ್ವಕವಾಗಿ ಮಾಡಿರೋದು. ಎಲ್ಲೋ ಅಥವಾ ಎಲ್ಲೋ ಕೂತ್ಕೊಂಡ್ಬಿಟ್ಟು ಒಂದು ಸತಿ ಹೋಗಿ ಬಂದಿದ ತಕ್ಷಣ ಮೀಡಿಯಾ ಮುಂದೆ ಬಂದ್ಬಿಟ್ಟು ನಾವು ಅವ್ರ ಕಡೆನೇ ಮೀಡಿಯಾನ ಕರ್ಸ್ಕೊಂಬಿಟ್ಟು ನಾನು ನೋಡಿದೆ, ಅವ್ರು ಚೆನ್ನಾಗಿದ್ದಾರೆ, ಅವ್ರು ಮಾತಾಡ್ತಿದ್ದಾರೆ, ಅದೆಲ್ಲ ಮಾಡಿದ ಯಾವತ್ತು ಏನೋ ತೋರಿಸ್ಕೊಂಬಾರ್ದು. ಅವ್ರು ಮಾಡಿರೋದನ್ನ ಅವ್ರು ಯಾವತ್ತು ನಿಮ್ಗಳು ಎಷ್ಟು ಮಾಡಿರ್ತಾರೋ ಅವ್ರು ಯಾವತ್ತು ಹೇಳ್ಕೊಂಡಿಲ್ಲ ವ್ಯಕ್ತಿ. ಸೊ ಅದೇ ರೀತಿ ನೀವುಗಳು ಅಷ್ಟೇ ಮಾಡಿದ್ನ ಎಲ್ಲ ಒಂದು ಸತಿ ಹಿಂಗೆ ಹೋಗಿ ನೋಡ್ಕೊಂಬಂದಿದ ತಕ್ಷಣ ಎಲ್ಲೋ ಅವ್ರ ಇರೋ ಕಡೆನೇ ಮೀಡಿಯಾಗಳು ಕರ್ಕೊಂಬಿಡೋದು, ಇಲ್ಲ ಅವ್ರು ಒಳಗಡೆ ಇದ್ದಾಗ ನಾವು ಬರ್ತಡೇ ವಿಶ್ ಮಾಡೋದು ಎಲ್ಲ ಚಂದ ಅಲ್ಲ. ಯಾವ ಟೈಮಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಬೇಕು. ಕಷ್ಟದಲ್ಲಿದ್ದಾಗ ಒಬ್ಬ ವ್ಯಕ್ತಿ ಆ ಕಷ್ಟಕ್ಕೆ ಹೋಗಿ ನಿಂತ್ಕೊಬೇಕು ಹೊರತು ಎಲ್ಲ ಎತ್ಕೊಂಡು ಅದನ್ನು ಶೋ ಆಫ್ ಕೊಟ್ಕೊಂಡು ಮೀಡಿಯಲ್ಲಿ ಮಾತಾಡೋದು ಅವಶ್ಯಕತೆ ಇಲ್ಲ. ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಸರ್. ನನ್ನ ಮನಸ್ಸಲ್ಲಿದೆ ಇಷ್ಟೇ, ಅವ್ರನ್ನ ಹೆಂಗಾರು ಮಾಡಿ ಈಚೆ ಕರ್ಕೊಂಬರ್ಬೇಕು. ಅವರಿಂದ ಎಷ್ಟೋ ಕುಟುಂಬಗಳ ಜೀವನ ನಡೀತಾ ಇದೆ ಸರ್ ಇವತ್ತಿಗೂ.
ಹ್ಞೂ
ಅವರು ಅಷ್ಟು ಕುಟುಂಬಗಳು ನೋವುಗಳು ನಾವು ನೋಡಿದ್ವಿ. ಅವ್ರ ಒಳಗಡೆದಾಗ ಯಾರ್ಯಾರು ಏನೇನು ಪಾಪ ಏನೇನು ಇದು ಮಾಡ್ಕೋದು ಅನುಭವಿಸ್ತಾರೆ ನಮ್ಗೆ ಗೊತ್ತಿದೆ ಅದು. ಅದರಿಂದ ಏನಾರು ಆಗಲಿ ಇವರಿದ್ದರೆ ಎಷ್ಟೋ ಸಾವಿರಾರು ಕುಟುಂಬಗಳು ಬದುಕ್ತವೆ ಅಂದ್ಬಿಟ್ಟು ನಾವು ನಿಂತಿದ್ದು. ಜೊತೆಗೆ ನಮ್ಮ ಅಕ್ಕ ವಿಜಯಕ್ಕ ಅವರು, ಅವರೊಬ್ಬರು ಒಂದು ಒಂದು ಹೆಣ್ಣಾಗಿ ಪಾಪ ಒಬ್ಬಂಟಿಯಾಗಿ ಓಡಾಡ್ತಿದ್ರು, ಯಾರು ಮುಂದೆ ಬರಲಿಲ್ವಲ್ಲ, ಅದು ನಮಗೆ ಜಾಸ್ತಿ ಇದಾಗಿದೆ.
ಹ್ಞೂ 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 ಸೊ ಒಂದು ಪೂಜೆ ಪುನಸ್ಕಾರಗಳು ಅಂತ ಬಂದಾಗ ಕೆಲವೊಮ್ಮೆ ಕೈ ಹಿಡಿಯುತ್ತೆ ಅಂತ ಅನ್ಸುತ್ತಾ?
ಹ್ಞೂ ಸರ್, ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ 100% ಇದೆ ಸರ್.
ದೇವರು ದಿಂಡ್ರು ಪೂಜೆ ಪುನಸ್ಕಾರ ಹೋಮ ಹವನ ನಂಬಿಕೆ ಇದೆಯಾ ನಿಮಗೆ ದೇವ್ರ ಮೇಲೆ?
ದೆವ್ವಗಳು ಎಷ್ಟಿದೆ ದೇವ್ರನ್ನೂ ಅಷ್ಟೇ ಇರುತ್ತೆ ಸರ್. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ಭಗವಂತನ ಆಶೀರ್ವಾದ.
ಓಕೆ,
ನಾವು ಮಾಡಿದ ತಕ್ಷಣ ಕೆಲಸ ಮಾಡಿದ ತಕ್ಷಣ ಎಲ್ಲ ಒಳ್ಳೇದಾಗ್ಬಿಡಲ್ಲ. ಅದಕ್ಕೊಂದು ಹೇಳ್ತಾರೆ ಸರ್, ನಾವು ಮಾಡೋ ಕೆಲಸಕ್ಕೆ ಭಗವಂತನ ಒಂದು ಪ್ರೇರಣೆ ಅನ್ನೋದು ಬೇಕಂತೆ. ಸೊ ಅದಿದ್ದರೆ ಮಾತ್ರ, ಆಶೀರ್ವಾದ ಇದ್ದರೆ ಮಾತ್ರ ಅದು ಮಾಡೋ ಕೆಲಸ ಕಾರ್ಯ ಒಳ್ಳೇದಾಗೋದು. ನಾವು ಮಾಡಿದ ತಕ್ಷಣ ನಮ್ಮದೇ ಆಗೋದೇನೋ, ನಾನು ನನ್ನೊಂದರಲ್ಲೇ ಎಲ್ಲೆಲ್ಲೋ ಹೋಗ್ಬಿಡೋ ಪ್ರಪಂಚದಲ್ಲಿ.
ಕಾಯಬೇಕು ಪ್ರತಿಯೊಂದಕ್ಕೂ.
ಖಂಡಿತ
ಎಸ್, ಓಕೆ. ಈಗ ಸಿನಿಮಾ ಇಂಡಸ್ಟ್ರಿಲಿ ನಾನೊಬ್ಬ ಹೀರೋ, ಒಂದು ಸ್ಟಾರ್ ಆಗಿ ನಿಂತ್ಕೋಬೇಕು ಅಂತಂದರೆ ಫ್ಯಾನ್ಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾರೆ, ಅಭಿಮಾನಿಗಳು.
ಹೌದು
ಸೊ ಇಂಡಸ್ಟ್ರಿಯಲ್ಲಿ ಈಗ ಬರಬೇಕು, ಈಗ ಮಾಡಿರುವಂಥದ್ದು ಕೆಲವೊಂದಷ್ಟು ಬೆಳವಣಿಗೆ ಸಿನಿಮಾ ಅಂತಂದ್ರೂ ಇತ್ತೀಚಿನ ದಿನಗಳಲ್ಲಿ ಫ್ಯಾನ್ ಬೇಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಪ್ರತಿಯೊಂದು ಫ್ಯಾನ್ ಬೇಸ್ ಜಾಸ್ತಿ ಆದಂಗೆ ಆ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಇರುತ್ತೆ ನಿಮ್ಮ ಮೇಲೆ.
ಹೌದು ಹೌದು
ಸೆಲೆಕ್ಟ್ ಮಾಡುವಂಥ ನೆಕ್ಸ್ಟ್ ಸಿನಿಮಾಗಳ ಒಂದು ಆಯ್ಕೆಗಳಲ್ಲೂ ಕೂಡ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಫ್ಯಾನ್ ಜಾಸ್ತಿ ಆದಂಗೆ ಪ್ರತಿ ಸಿನಿಮಾದಲ್ಲೂ ನಾವು ಗೆಲ್ಲಕ್ಕೆ ಆಗತ್ತಾ?
ಡಿಪೆಂಡ್ಸ್, ನೀವು ಹೇಳ್ದಂಗೆ ಡಿಪೆಂಡ್ಸ್ ಆನ್ the script. ಇವಾಗ ನಮ್ಮ ಜನ ಯಾವ ಥರ ಸ್ವೀಕಾರ ಮಾಡಿರ್ತಾರೋ ಅದ್ರಿಗಿಂತ ಒಂದು ಲೆವೆಲ್ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇಟ್ಟಿರ್ತಾರೆ. ಸೊ ಅದಕ್ಕೆ ಏನು ಬೇಕೋ ಅದನ್ನು ನಾವು ಪೂರ್ಣ ಸಿದ್ಧತೆಗಳು ಮಾಡ್ಕೊಂಡೇ ಮಾಡಬೇಕಾಗುತ್ತೆ. ಸಡನ್ನಾಗಿ ಇಲ್ಲ ಇದನ್ನು ಒಪ್ಕೊಂಡ್ಬಿಡ್ತಾರೆ, ಅದು ಕಷ್ಟ ಆಗುತ್ತೆ. ಆ ಸ್ಕ್ರಿಪ್ಟ್ ವೈಸಲ್ಲಿ ಚೂಸ್ ಮಾಡೋದು ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್. ಆಮೇಲೆ ಇನ್ನೊಂದು ಪ್ರಶ್ನೆ, ಈಗ ಒಂದಷ್ಟು ಹೊಸ ಆರ್ಟಿಸ್ಟ್ಗಳಾಗಿರ್ಬೋದು, ಕೆಲವೊಂದು ಆರ್ಟಿಸ್ಟ್ಗಳಾಗಿರ್ಬೋದು, ಸಪೋರ್ಟ್ ಮಾಡೋಕ್ಕೆ ಈಗ ದೊಡ್ಡ ದೊಡ್ಡ ಸ್ಟಾರ್ಸ್ಗಳೆಲ್ಲ ಬಂದೇ ಬರ್ತಾರೆ.
ಹಾಂ,
ಬಟ್ ಆ ಸಪೋರ್ಟ್ ಎಲ್ಲೋ ಒಂದು ಗೆಲ್ಲಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೋದಾ, ಇಲ್ಲ ಜಸ್ಟ್ ಒಂದು ಸಪೋರ್ಟ್ ಆಗಿ ಇರ್ತಾರೆ ಅಂತ ಅನ್ಸುತ್ತಾ?
ಇಲ್ಲ, ಖಂಡಿತ ಸರ್. ಸಪೋರ್ಟ್ ಅವ್ರು ಬಂದು ನಿಂತಿದ ತಕ್ಷಣ ಅವ್ರದ್ದೇ ಆದ ಒಂದೊಂದು ವರ್ಗ ಅದಕ್ಕೆ ಸಪೋರ್ಟಿವಾಗಿ ನಿಂತ್ಕೊಂಡೇ ನಿಂತ್ಕೊಳ್ತಲ್ಲ. ಸೊ ಅದರಿಂದ
ಅಂದರೆ ಅವ್ರು ಬರ್ತಾರೆ ಥಿಯೇಟ್ರಿಗೆ ಅನ್ನೋ ಒಂದು ನಂಬಿಕೆ ಬಂದರೆ.
100% ಬಂದೇ ಬರ್ತಾರೆ ಸರ್. ಈಗ ಅವ್ರಿಗೆ ಆದಂಥ ಒಂದು ಡೈ ಹಾರ್ಡ್ ಕೋರ್ ಫ್ಯಾನ್ ಬೇಸ್ಗಳು ಇರುತ್ತೆ. ಸೊ ಅವ್ರು ಹೇಳಿದ ಮಾತಿಗೆ ಬದ್ಧವಾಗಿ ಬರುವಂಥ ಒಂದು ವರ್ಗನೇ ಇರುತ್ತಲ್ಲ, 100% ಹಾಗೇ ಆಗುತ್ತೆ, ಯಾರದೇ ಆಗಿರ್ಬೋದು.
ಹ್ಞೂ ಹ್ಞೂ. ಸೊ ವರ್ಕ್ ಆಗುತ್ತೆ.
100% ವರ್ಕ್ ಆಗುತ್ತೆ.
ಓಕೆ, ಡನ್. ಯಾಕಂದರೆ ಒಂದು ಕಡೆ ಎಷ್ಟು ಕೂಡ ಹೇಳಿದ್ರು ಒಂದು ಅಟೆನ್ಷನ್ ಸಿಗ್ಬೋದು. ಸೊ ಎಷ್ಟರ ಮಟ್ಟಿಗೆ ಥಿಯೇಟ್ರಿಗೆ ಬರುವಂಥದ್ದು ಆಗುತ್ತೆ.
ಹ್ಞೂ, ಯಾ ದಟ್ ಅದು ಸತ್ಯನೇ, ಅಟೆನ್ಷನು ಸಿಗುತ್ತೆ. ಲೈಕ್ ಸಿನಿಮಾ ಇಂಥ ಸಿನಿಮಾಗೆ ಇವ್ರು ಬಂದಿದ್ರು ಮಾಡಿದ್ರು ಅಂತ. ಬಟ್ ಈಗ ಅವರು ಒಂದು ಮಾತು ಹೇಳಿದ್ರೆ ಅದೊಂದು ನಡೆಯುತ್ತಲ್ಲ, ಅವ್ರದ್ದೇ ಆದಂಥ ವರ್ಗ ಪ್ರೀತಿಸೋ ವರ್ಗ ಇರುತ್ತಲ್ಲ, ಸೊ ನೋಡೇ ನೋಡ್ತಾರೆ.
ಹ್ಞೂ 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 ಹ್ಞೂ.
ಸೊ ಅದೊಂದು ಹಾಗೆ ವರ್ಕ್ ಆಗೇ ಆಗುತ್ತೆ ಅದು.
Okay, done. ಇನ್ನು ನೆಕ್ಸ್ಟ್ ವಾಮನಾಗ ವಾಪಸ್ ಬಂದರೆ, ಸೊ Vamana ಸಿನಿಮಾ ಒಂದು ಎರಡು ಸಾಂಗ್ಗಳ ಮೂಲಕ ಈಗ ಸೂಪರ್ ಡೂಪರ್ ಹಿಟ್, ಒಂದು ಒಳ್ಳೆ ಟೈಟಲ್ ಸಾಂಗ್ ಕೂಡ ಇದೆ. ಅದಾದಮೇಲೆ ಒಂದು ರೊಮ್ಯಾಂಟಿಕ್ ಸಾಂಗ್, ಡುಯೆಟ್ ಸಾಂಗ್ ಬಂದಿದೆ. ಡುಯೆಟ್ ಸಾಂಗ್ ಎಷ್ಟು ಜನ ರೀಲ್ಸ್ ಮಾಡಿದ್ದಾರೆ. ಸೊ ಒಂದು ಮ್ಯಾಸಿವ್ ಲುಕ್ಕಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಇಡೀ ನಾನು ಟ್ರೈಲರ್ ನೋಡ್ದಂಗೆ.
muddhu rakshasi. ಹ್ಞೂ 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 ಹ್ಞೂ
ಆ ಸಾಂಗಲ್ಲಿ ಮಾತ್ರ ಅದು ಹೇಳಿದೆ ಮುದ್ದುಮುದ್ದಾಗೆ ಕಾಣಿಸ್ಕೊಂಡಿದ್ದೀರಾ.
<laughs> ಸ್ವಲ್ಪ ನಮ್ಮ ಮಾಸ್ಟ್ರು ಮಾಡಿದ ಕೆಲಸ ಅದು.
ಸೊ ಆ ಒಂದು
ಭೂಷಣ್ ಮಾಸ್ಟ್ರು ಇಲ್ಲ ನೀನು ಮಾಡಿಸ್ಲೇಬೇಕು ಈ ಸಲ ಅಂದ್ಬಿಟ್ಟು ಆ ಥರದ್ದೆಲ್ಲ ಸ್ವಲ್ಪ ರೊಮ್ಯಾಂಟಿಕ್ ಸೀನ್ಸ್ ಎಲ್ಲ ಮಾಡಿಸಿ.
ಆ ಥರ ನಾನು ಫಸ್ಟು ನೋಡಿದ್ದು ನಿಮ್ಮನ್ನು.
ಹೌದು, ನನ್ನ ಇದರೆಲ್ಲ ಇಷ್ಟು ಸಿನಿಮಾದಲ್ಲಿ ನಾನೇ ಫಸ್ಟ್ ಮಾಡಿರೋದೇ ಅದು. ಅದು ಅಲ್ಲಿ ಫಾರಿನ್ ಕರ್ಕೊಂಡೋಗಿ ಲಾಕ್ ಮಾಡ್ಬಿಡು, ನಾನು ಮಾಡಲ್ಲ ಅಂತ ಕೂತಿಲ್ಲ, ಮಾಡಲೇಬೇಕು ಅಂತ ಹಿಂಸೆ ಇಟ್ಟು ಮಾಡಿಸಿದ್ರು.
ಓಕೆ, ಸೊ ಅದೊಂದು ಹುಕ್ ಸ್ಟೆಪ್ ಬರುತ್ತೆ, ಮುದ್ದು ಮುದ್ದು.
ಹೌದು, ಮುದ್ದು ಮುದ್ದು ರಾಕ್ಷಸಿ.
ಅದಕ್ಕೆ ಏನಾದರೂ ಸ್ವಲ್ಪ ಟೇಕ್ಗಳು ಜಾಸ್ತಿ ತಗೊಂಡ್ರೆ ಇಲ್ಲ ಒಂದೇ ಸರಿ ಮಾಡಿದ್ರೆ?
ಇಲ್ಲ ಇಲ್ಲ ಇಲ್ಲ, ಅದೇನು ಮಾಮೂಲಿ ಯೂಶುವಲ್ ಕ್ಯಾಶುವಲ್ ಸ್ಟೆಪ್ಸ್ ಆಗಿದಲ್ಲ ಸರ್. ಅದನ್ನು ಮಾಮೂಲಿ ಮಾಸ್ಟ್ರು ನಾವು ಕೂತ್ಕೊಂಡು ಹೀರೋನರಿಂದ ಮಾಡಬೋದು, ನಾವು ಮಾಸ್ಟ್ರು ಕೂತ್ಕೊಂಡು ಮಾಡಿ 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 ಅಭ್ಯಾಸ ಮಾಡಿ ಆಮೇಲೆ ಒಂದೇ ಸರಿ ಟೇಕಲ್ ಮಾಡ್ಬಿಡೋದು.
ಓಕೆ, ಈಗ ಸಾಂಗ್ಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ನಾನು ಅವಾಗ ಹೇಳ್ದಂಗೆ ಆ ಟೈಮಲ್ಲಿ ಬಂದಿದ್ರೆ ಇನ್ನೂ ಒಂದಷ್ಟು ನಿಮಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇತ್ತು ಅಂತ.
ಹೌದು ಹೌದು.
ಪ್ರತಿಯೊಂದು ಸಿನಿಮಾಗೂ ಸಾಂಗ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸಿನಿಮಾಗಲ್ದೆ ನಿಮ್ಮ ಒಂದು ಕರಿಯರ್ಗೆ? ನನ್ನ ಸಿನಿಮಾದಲ್ಲಿ ನನ್ನ ಒಂದು ಇದರಲ್ಲಿ ಒಂದು ಒಳ್ಳೊಳ್ಳೆ ಸಾಂಗ್ ಕೊಟ್ಟಿದ್ದೀನಿ.
ಹ್ಞೂ, ಖಂಡಿತ ಸರಿ. ಅದೇ ನೀವು ಹೇಳ್ದಂಗೆ ಲೈಕ್ ಸಿನಿಮಾಗೆ ಸಾಂಗ್ಸ್ ಅನ್ನೋದು ಒಂಥರ ಇನ್ವಿಟೇಷನ್ ಇದ್ದಂಗೆ. ಈಗ ನಾವು ಏನು ಸಾಂಗ್ಸಿಂದ ಜನನ ರೀಚ್ ಆಗ್ತೀವೋ ಅಲ್ಲಿಂದನೇ ಗೊತ್ತಾಗುತ್ತೆ ನಮ್ಮ ಸಿನಿಮಾ ಯಾವ ಥರ ಗೆಲ್ಲುತ್ತೆ, ಯಾವ ಥರ ಜನ ಸ್ವೀಕರಿಸ್ತಾರೆ ಅನ್ನೋದನ್ನ.
ಹ್ಞೂ ಹ್ಞೂ
ಜೊತೆಗೆ ನೀವು ಹೇಳ್ದಂಗೆ ಕೆರಿಯರಲ್ಲೂ ಅದೊಂದು ಒಂದೊಂದು ಸಿನಿಮಾದಲ್ಲೂ ಒಂದೊಂದು ಸಾಂಗ್ ಅಥವಾ ಎರಡೆರಡು ಸಾಂಗ್ ಇಟ್ಟಾಗ ಹೋದರೆ ನಾವು ಹಿಂತಿರುಗಿ ನೋಡಿದಾಗ ಇಲ್ಲ ಈ ಸಿನಿಮಾದಲ್ಲಿ ನಂದು ಈ ಸಾಂಗ್ ಚೆನ್ನಾಗಿ ಇಟ್ಟಾಯಿತು, ಸೊ ಅದೊಂದು ಇರುತ್ತಲ್ಲ ಮೈಂಡ್ಸೆಟ್.
ಹ್ಞೂ ಹ್ಞೂ ಹ್ಞೂ. ಯಾಕಂದ್ರೆ ಇವತ್ತಿಗೂ ಒಂದಷ್ಟು ಜನ ಒಂದು ಟ್ರಾವೆಲ್ ಮಾಡಬೇಕಾದ್ರೂ ಏನೋ ರವಿಚಂದ್ರನ್ ಸಾಂಗ್ ಆಗಿರ್ಬೋದು, ಅದು ಎಲ್ಲ ಎವರ್ ಗ್ರೀನ್ ಅಂತ ಅನ್ಸುತ್ತಲ್ಲ.
100% ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಸೊ ಅವ್ರ ಸಿನಿಮಾ ಅಂತಂದ್ರೆ ಇಂಥ ಸಾಂಗ್ಗಳು ಹಾಕಪ್ಪ ಅನ್ನೋ ಥರ ಇರುತ್ತೆ.
ಹೌದು ಹೌದು ಹೌದು
ಸೊ ಹಂಗಾಗಿ ನಾವು ಒಂದು 10 ವರ್ಷ ಆದ್ಮೇಲೆ ಹಿಂಗೆ ಹಿಂದೆ ತಿರುಗಿ ನೋಡಿದ್ರೆ ನಮ್ಮದು ಒಂದು
ಹೌದು. ನಮ್ಮ ಕೆರಿಯಲ್ಲೂ ಇನ್ನೊಂದು ಸಿನಿಮಾ ಈ ಸಿನಿಮಾಲಿ ಇದು ಹಿಟ್ಟಾಗಿತ್ತು, ಅದು ಸತ್ಯ, ಅದು ಹಂಗಾಗೆ ಆಗುತ್ತೆ.
ಅದಿದ್ರೆ ಏನೋ ಅಂತ ನಮಗೊಂದು ಖುಷಿ ಆಗುತ್ತೆ ಅಲ್ವಾ?
ಯಾ ಯಾ ಹೌದು, ಸತ್ಯ ಸತ್ಯ, ಹೌದು.
ಎಸ್. ಇನ್ನು Vamana ಬಗ್ಗೆ ಒಂದು ಕಾಸ್ಟಿಂಗ್ ಬಗ್ಗೆ ಮಾತಾಡಬೇಕು. ಒಂದು ಒಳ್ಳೆ ಹ್ಯೂಜ್ ಕಾಸ್ಟಿಂಗ್ ಇದೆ, ತಾರಾ ಮೇಡಮ್ ಇದ್ದಾರೆ.
ಹ್ಞೂ,
ಸೊ ತಾರಾ ಮೇಡಮ್ ಅಂತೂ ಇತ್ತೀಚೆಗೆ ಎಲ್ಲ ಹೀರೋಗಳು ಯಾರು ಬರ್ತಾರೆ ಎಲ್ಲರಿಗೂ ಅಮ್ಮ ಆಗ್ಬಿಟ್ಟಿದ್ದಾರೆ.
ಅವ್ರು ಕರ್ನಾಟಕಕ್ಕೆ ಅಮ್ಮ ಆಗ್ಬಿಡೋರು ಅಂತಾರೆ.
<laughs> ಹೆಂಗಿದೆ ತಾಯಿ ಮಗನ ಸೆಂಟಿಮೆಂಟ್ ಸಿನಿಮಾದ?
ಇಲ್ಲ, ಅದು ಅದೇ ಆ ಸಿನಿಮಾದಲ್ಲಿ Vamana ಸಿನಿಮಾದಲ್ಲಿ ನಂದು ಅಮ್ಮಂದೇ ಜಾಸ್ತಿ ಪೋರ್ಷನ್ಸ್ ಇರೋದ್ರಿಂದ ಸೊ ಒಳ್ಳೆ ಬಾಂಡೇಜ್ ಬೀಳುತ್ತೆ ಸರ್ ನಂದು ಅಮ್ಮಂದು ತಾರಮ್ಮ ಅವ್ರದ್ದು. ಒಂದಷ್ಟು ದಿನ ಟ್ರಾವೆಲ್ ಮಾಡಿದ ಲೈಕ್ ಒಂದು ಸ್ವಂತ ತಾಯಿ ಮಗನ ಸಂಬಂಧ ಥರನೇ ಬೆಳೆದ್ಬಿಡ್ತು. ಯಾಕಂದರೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ಸೆಟ್ಟಲ್ಲಿ.
ಇವಾಗ ನಾವು ಅವರು ಕೀಟ್ಲೆ ಮಾಡೋದು, ಅವ್ರು ನಮಗೆ ಕೀಟ್ಲೆ ಮಾಡೋದು. ಸೊ ಅದೊಂಥರ ಬಾಂಡಿಂಗ್ ಬೆಳೆದಿದ್ದು ತುಂಬ ಖುಷಿ ಇದೆ ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿರೋದು ಪ್ರತಿಯೊಂದೂ. ಜೊತೆಗೆ ಅಮ್ಮನ ಜೊತೆ ಸಂಪತ್ ಸರ್ ಇದ್ದಾರೆ, ಆದಿತ್ಯ ಮೆನನ್ ಅವರು ಇದ್ದಾರೆ, ಅವಿನಾಶ್ ಸರ್, ಅಚ್ಯುತ್ ರಾವ್ ಸರ್, ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ. ಅಂದರೆ ಎಲ್ಲೋ ಇವ್ರ ಕೈಲಿ ಮಾಡಿಸ್ಬೇಕು, ಮಾಡಿಸಿದ್ರೆ ನಮ್ಮ ಸಿನಿಮಾ ಇಟ್ಟು ಹಂಗಿಲ್ಲ. ಆ ಪಾತ್ರಕ್ಕೆ ಏನು ಬೇಕೋ ಆ ಪಾತ್ರನೇ ಅವ್ರನ್ನ ಆಯ್ಕೆ ಮಾಡ್ಕೊಂಡು.
ಹ್ಮ್ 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 ಈಗ ತಾರಮ್ಮ ಅಮ್ಮನ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಅಂತಂದ್ರೆ ಪಕ್ಕ ಆಡಿಯನ್ಸ್ನ ಅಳಿಸುವಂಥದ್ದು ಯಾವ್ದಾದ್ರು ಒಂದು ಸೀನ್ ಇದ್ದೇ ಇರುತ್ತೆ.
ಖಂಡಿತ ಇರುತ್ತೆ.
ಪಕ್ಕ ಅಳಿಸ್ತಾರೆ. ಸೊ ಇದರಲ್ಲಿ ಎಷ್ಟು ಮಟ್ಟಿಗೆ ಎಷ್ಟು ಸಲ ಇರುತ್ತೆ ಅಂತ?
ಖಂಡಿತ ಇರುತ್ತೆ. ಇರುತ್ತೆ. ಅಂದರೆ ಅಳ್ಸೋದು ಅನ್ನೋದಕ್ಕಿಂತ ಆ ಬಾಂಡೇಜ್, ಮಗಂದು ತಾಯಿ ತಾಯಿದು ಅದೊಂದು ಬಾಂಡೇಜ್ ಇರುತ್ತಲ್ಲ, ಅದ್ರ ಬೆಲೆ ಗೊತ್ತಾಗುತ್ತೆ ಅಷ್ಟೇ.
ಹ್ಮ್ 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 ಓಕೆ. ಸೊ ಆಮೇಲೆ ಇನ್ನು ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಪ್ರಮೋಷನ್ಲು ಕೂಡ ನಿರ್ದೇಶಕರು ಮಹೇಶ್ ಅವರು ಕೂಡ ಒಂದಷ್ಟು ಇನ್ವಾಲ್ವ್ ಆಗಿದ್ದಾರೆ.
ಹೌದೌದು ಪಾಪ.
ಸೊ ನೆಕ್ಸ್ಟ್ ಏನಾದರೂ ಅವರು ಸಿನಿಮಾ ಮಾಡ್ತಾ ಇದ್ದಾರೆ ನಿಮಗೆ ಹೆಂಗೆ ಅಂತ?
ಖಂಡಿತ ಸರ್, ಒಳ್ಳೆ ಕತೆ ಸಿಕ್ಕರೆ ಖಂಡಿತ ಯಾಕೆ ಮಾಡಬಾರ್ದು, ಮಾಡು. ಪಾಪ ಅವರು ಅಷ್ಟೇ, ಯಾವುದೇ ಸಿನಿಮಾ ಆಗಲಿ ಸರ್, ನಮ್ಮದೇ ಅಂತಲ್ಲ, ಪ್ರತಿಯೊಂದು ನಮ್ಮ ಕನ್ನಡ ಸಿನಿಮಾಗಳು ಯಾವುದೇ ಮಾಡಿದ್ರು ಒಂದು ಅದೇನು ಹೇಳ್ತಾರೆ ಸರ್, ಸ್ವಾರ್ಥ ಬಿಟ್ಟು ಮಾಡ್ತಾರೆ ಪಾಪ. ಎಲ್ಲ ಸಿನಿಮಾಗಳು ಒಳ್ಳೇದಾಗಲಿ, ನಮ್ಮ kannada cinema ಒಳ್ಳೇದಾಗಲಿ ಅಂತ.
ಹ್ಮ್ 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 ಸೊ ನೋಡ್ಬೋದಾ ಫ್ಯೂಚರಲ್ಲಿ ಸಿನಿಮಾ?
ಅಂಥವ್ರಿಗೆ ಒಂದು ಒಳ್ಳೇದಾದರೆ ಒಳ್ಳೇದೇ, ನಮಗೂ ಖುಷಿ ಅಲ್ವಾ ಸರ್. ಆಗ್ಬೋದು, ಯಾಕಿಲ್ಲ, 100% ಮಾಡುವ, ಅದರಲ್ಲಿ ಏನು ತಪ್ಪಿದೆ ಸರ್. ಒಳ್ಳೆ ಕತೆ ಸಿಕ್ಕರೆ ಖಂಡಿತ ಮಾಡ್ತೀನಿ.
ಓಕೆ. ಸೊ ಟ್ರೈಲರ್ ಲಾಂಚ್ ಟೈಮಲ್ಲಿ ನಿಮ್ಮ ಮತ್ತು darshan ಸರ್ ಒಂದು ಪೋಸ್ಟ್ರೇ ದೊಡ್ಡ ಕಟೌಟ್ ಎಲ್ಲ ಹಾಕಿ, ಸೊ ಒಳ್ಳೆ ಇದು ಚೆನ್ನಾಗಿ ಮಾಡಿದ್ರು ಅವರು, ಒಂದು ರೆಸ್ಪಾನ್ಸ್ ಕೂಡ ಚೆನ್ನಾಗಿತ್ತು.
ಹ್ಞೂ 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 ಹಾಂ,
ಸೊ ಅದೇ ಥರ ಸಿನಿಮಾನು ನೆಕ್ಸ್ಟ್ ಅಪ್ಕಮಿಂಗ್ ಬರ್ಬೋದು ನಿಮ್ಮ ಮತ್ತು darshan ಸರ್ದು?
ಯಾವುದು ಗೊತ್ತಿಲ್ಲ ಸರ್ ಸದ್ಯಕ್ಕಂತ ಅವೆಲ್ಲ ಯಾವುದೂ ಇಲ್ಲ. ಬಟ್ ಈ ಮಾತಾಡಿ ಸುಮ್ಮನೆ ಅದು ಹೇಳ್ತಾನೆ ಇದ್ದಾರೆ ಬಿಡು, ಮಾಡಿ ಮಾಡಿ ಮಾಡಿ. ಅದೇ ಹೇಳೋಣ, ಯೋಗ ಯೋಗ್ಯತೆ, ಭಗವಂತನ ಆಶೀರ್ವಾದ ಇರುತ್ತೆ ಒಂದಿನ ಆಗ್ಬೋದು.
ಅದೇ. ಸೊ ಹೋಗ್ತಾ ಹೋಗ್ತಾ ಒಂದಷ್ಟು ಬರುತ್ತೆ ಸ್ಕ್ರಿಪ್ಟ್, ಅದು ಆಗಿ ಬರಬೇಕು, ನಾವು ಮಾಡಿಸ್ಬಾರ್ದು.
ಆಗ್ಬೋದು ಅಷ್ಟೇ, ಅದು ಕೂಡ ಬರಬೇಕಲ್ಲ, ಕಾಲ ಕೂಡ ಬಂದರೆ ಹಾಗೆ ಆಗುತ್ತೆ.
Yes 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 super. So ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ Vamana ರಿಲೀಸ್ಗೆ, ಆಡಿಯನ್ಸ್ಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ?
ಏನಿಲ್ಲ ಸರ್, ಇದೇ ಏಪ್ರಿಲ್ 10ನೇ ತಾರೀಕು ನಿನ್ನ 2 ದಿನದಲ್ಲಿ ನಮ್ಮ Vamana ಚಿತ್ರ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲೂ ಬಿಡುಗಡೆ ಆಗ್ತಿದೆ. ಸೊ ದಯಮಾಡಿ ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಕನ್ನಡ ಚಿತ್ರಗಳು, ನಂದೇ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ನೋಡಿ ನಮ್ಮಂಥ ಚಿಕ್ಕ ಕಲಾವಿದರಿಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಂಡು.
ಓಕೆ, ಒಂದು ಆ್ಯಡ್ ಕ್ವಶನ್ ಸರ್.
ಯಾ
ಸೊ ಇವತ್ತು ಒಂದು ಪ್ರೆಸ್ ಮೀಟ್ ಕರೆದಿದ್ದಾರೆ ನಿರ್ಮಾಪಕರು, ಒಂದು ಅರ್ಜೆಂಟಾಗಿ ಏನೋ ಒಂದು ಮಾತಾಡೋದಿದೆ ಈವ್ನಿಂಗು ಅಂತ.
ಹ್ಞೂ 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 ಇಲ್ಲ, ಲೈಕ್ ಇದೇನದು ಆ ಸಿನಿಮಾ ಬಗ್ಗೆ ಅದೇನೋ ನೆಗೆಟಿವ್ ಯಾವುದೇ ರೀತಿ ಇದು ಮಾಡಬಾರ್ದು ಅನ್ನೋದು ಮೀಡಿಯಾಗೆ ಸ್ಟೇ ಕೋರ್ಟಿನ ಏನೋ ಇತ್ತಂದಿದ್ದಾರಂತೆ.
ಸೊ ಏನಾದರೂ ಕೊಡೋದಿದೆಯಾ ಇಲ್ಲ ಹೇಳೋದು?
ಸೊ ಅದ್ರ ಪರವಾಗಿ ಏನೋ ಮಾಡ್ತಾ ಇದ್ದಾರೆ ಅಷ್ಟೇ.
ಓಕೆ
ಆ ನೆಗೆಟಿವ್ ಸಿನಿಮಾಗೆ ಯಾವುದೇ ರೀತಿ ನೆಗೆಟಿವ್ ಮಾಡಬಾರ್ದು ಅನ್ನೋ ಕಂಟೆಂಟ್ಗೆ ಕೋರ್ಟಿನ ಏನೋ ಸ್ಟೇ ತಂದಿರೋ ಅದ್ರ ಬಗ್ಗೆ ನಾವು.
ಓಕೆ ಓಕೆ ಅದ್ರ ಬಗ್ಗೆ. Okay, done sir, and thank you. ಇಷ್ಟೊತ್ತು ಫಿಲ್ಮ್ ಬೀಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರೆ, ಹಿಂದೆನೂ ಸಿಕ್ಕಿದ್ವಿ, ಒಂದಷ್ಟು ಮಾತಾಡಿದ್ವಿ, ಆ್ಯಂಡ್ ಸಿನಿಮಾ ರಿಲೀಸ್ ಟೈಮಲ್ಲೂ ಕೂಡ ಸಿಕ್ಕಿದ್ವಿ.
Thank you. ಹ್ಞೂ ಹಾಂ,
ಸಕ್ಸಸ್ ಮತ್ತೆ ಸಿಗೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you.
ಖಂಡಿತ. Thank you, thank you.
Yes, ನೋಡಿದ್ರಲ್ಲ Dhanveer ಅವರ ಮಾತು, Vamana ಮಾತು ಎಷ್ಟು ಮಟ್ಟಿಗೆ ಇತ್ತು ಅಂತ. ಏಪ್ರಿಲ್ 10ಕ್ಕೆ ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟ್ರಲ್ಲಿ ರಿಲೀಸ್ ಆಗ್ತದೆ. ಎಲ್ಲರೂ ಕೂಡ ಹೋಗಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.